ಎಲ್ಲೋ ನಾವು ಎಡವುತ್ತಾ ಇದೀವ ಅಂತ ಹಿಂದೂ ಹೆಣ್ಮಕ್ಳು, ಇಲ್ಲ ಒಂದ್ ರೀತಿ ಏನಾದ್ರೂ ಭಯ ಕಾಡ್ತಾ ಇದೆಯಾ ನಮ್ಗೆ? ಎಲ್ಲಾದ್ರಲ್ಲೂ ನಾವು ಹಿಂದೆ ಇರ್ತೀವಿ. ನಮ್ಮನೆ ಹೆಣ್ಮಕ್ಳು ಬೇರೆ ಅಲ್ಲ, ಪಕ್ಕದ ಮನೆ ಹೆಣ್ಮಕ್ಳು ಬೇರೆ ಅಲ್ಲ. ಕಾಲೇಜ್ ಆವರಣದಲ್ಲಿ ಯುವತಿಯರಿಗೆ ಕೊಲೆ ಮಾಡ್ತಾರೆ.
ಈ ಕುಳಿಗೆಟ್ಟ ಸರ್ಕಾರ ಇದು ಮೊದಲಿಗೆ ತೊಲಗಬೇಕು.
ನಿಮಗೆ ಓಟ್ ಹಾಕಿಕ್ಕೆ ನಾಲಾಯಕು, ನೀವು ಮುಖ್ಯಮಂತ್ರಿ ಸ್ಥಾನದಲ್ಲಿ ಇರಕ್ಕೆ ನೀವು ನಾಲಾಯಕು.
2013ಕ್ಕೆ ಮುಖ್ಯಮಂತ್ರಿ ಆದ ನಂತರ ಸಿದ್ದರಾಮಯ್ಯನವರ ಹಗರಣಗಳು ಒಂದೊಂದಾಗಿಯೇ ಹೊರಗಡೆ ಬರ್ತಾ ಹೋಯ್ತು. ನಾನೇನು ಶುದ್ಧ ಹಸ್ತ ಅಂತ ಹೇಳ್ಕೊಂಡು ನನ್ನ ಪಂಚೆಯಲ್ಲಿ ಒಂದೇ ಒಂದು ಕಪ್ಪು ಚುಕ್ಕಿ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, ಮತ್ತೆ ಯಾಕೆ ಸ್ವಾಮಿ ನಿಮ್ಮ ಧರ್ಮಪತ್ನಿಯವರು ಅವರ ಹೆಸರು ಮಾಡ್ಕೊಂಡಿರ್ತಕ್ಕಂಥ ನೂರಾರು ಕೋಟಿ ಬೆಲೆ ಬಾಳುವಂತ ಸೈಟನ್ನ ವಾಪಸ್ ಸರ್ಕಾರಕ್ಕೆ ಕೊಟ್ಟರು?
ಯಶಸ್ವಿಯಾಗಿರೋ ಹಿನ್ನೆಲೆ ಮಹಿಳೆಯರು ಯಾಕೆ ಕೈ ಜೋಡಿಸ್ಲಿಲ್ಲ ಜಾಸ್ತಿ ಅನ್ನೋ ಒಂದು ನನಗೊಂದು ಕಾಡ್ತಾ ಇದೆ. ಯಾಕಂದ್ರೆ ನಾವು ಪಕ್ಷಕ್ಕೋಸ್ಕರ, ನಾವು ಭಾಜಪಾ ಪಕ್ಷಕ್ಕೋಸ್ಕರ ನಾವಿಲ್ಲಿ ಹೋರಾಟ ಮಾಡ್ತಾ ಇಲ್ಲ, ನಾವು ಮಹಿಳೆಯರಿಗೋಸ್ಕರ. ಯಾಕಂದ್ರೆ ನನ್ನ ಹಿರಿಯರೆಲ್ಲರೂ ನಿನ್ನೆಯಿಂದ ಮಾತಲ್ಲಿ ಹೇಳ್ತಾನೆ ಇದ್ದಾರೆ ಎಷ್ಟು ನಮ್ಗೆ ಅನ್ಯಾಯ ಆಗ್ತಾ ಇದೆ ಈಗ ಕಾಂಗ್ರೆಸ್ ಸರ್ಕಾರ ಆಡಳಿತ ಶುರು ಆದಾಗಿಂದ. ಪ್ರತಿ ಒಂದು ದಿನನೂ ಒಂದೊಂದು ಸಮಸ್ಯೆ ಎದುರಾಗ್ತಾನೆ ಇದೆ. ಅದರಲ್ಲಂತೂ ನಾವು ನಮ್ಮ ಪ್ರಧಾನಿ ಮೋದಿಜಿ ನಮ್ಮ ಹೆಣ್ಮಕ್ಳ ವಿಚಾರವಾಗಿ ಎಷ್ಟು ನಮ್ಮ ಬಗ್ಗೆ ಯೋಚನೆ ಮಾಡ್ತಾರೆ. ಪ್ರತಿಯೊಂದು ರಿಸರ್ವೇಶನ್ ಇರ್ಬೋದು, ಫಲಾನುಭವಿಗಳು ತಗೊಂಡ್ರೆ ಈಗ ನಾವು ನೋಡಿದ್ರೆ ನೀವು ಎಲ್ಲಿ ಯಾವುದೇ ಗವರ್ಮೆಂಟ್ ಆಫೀಸ್ಗೆ ಹೋಗಿ ಅಲ್ಲಿ ಯಾರು ಸವಲತ್ತುಗಳು ತಗೊಂತಾ ಇದ್ದಾರೆ ಅಂತ, ಯಾಕಂದ್ರೆ ನಾನು ಒಬ್ಳು ಜಿಲ್ಲಾ ಪಂಚಾಯತ್ ಮೆಂಬರ್ ಇದ್ದಾಗ ನಾನು ಅದನ್ನ ನೋಡಿದೀನಿ ಕಣ್ಣಾರೆ. ಪ್ರತಿಯೊಂದು ಇಲಾಖೆಯಲ್ಲೂ ಮುಂದಿನ ಸಾಲಿನಲ್ಲಿ ನಿಂತ್ಕೊಳ್ಳೋರೆ ಮುಸಲ್ಮಾನರು. ನಮ್ಮ ಹಿಂದೂ ಹೆಣ್ಮಕ್ಳು ಇನ್ನು ಅಕ್ಕಪಕ್ಕ ಕೇಳ್ತಾ ಇರ್ತಾರೆ, ಏನೋ ಮೋದಿಜಿ ಏನೋ ಬಿಟ್ಟಿದಾರಂತೆ, ಯಾಕಂದ್ರೆ ನಮ್ದು ರಾಜ್ಯ ಸರ್ಕಾರ ಇದ್ದಾಗ ರಾಜ್ಯ ಸರ್ಕಾರದಿಂದ ನಮ್ಗೇನೋ ಬಿಟ್ಟಿದಾರಂತೆ, ಎಲ್ಲಿಗೆ ಹೋಗ್ಬೇಕು ಅಂತ ಇನ್ನೂ ಅವರು ಹುಡುಕ್ತಾ ಇರ್ತಾರೆ. ಆದ್ರೆ ಅಷ್ಟರಲ್ಲಿ ಮುಸಲ್ಮಾನರು ಮಹಿಳೆಯರು ಆ ಹಂತಿಲಿ ಮುಂದೆ ಇರ್ತಾರೆ. ಸೊ ಇದ್ರಲ್ಲಿ ನಮ್ಗೆ ಗೊತ್ತಾಗ್ತಿದೆ ಎಲ್ಲೋ ನಾವು ಎಡವುತ್ತಾ ಇದೀವ ಅಂತ ಹಿಂದೂ ಹೆಣ್ಮಕ್ಳು, ಇಲ್ಲ ಒಂದ್ ರೀತಿ ಏನಾದ್ರೂ ಭಯ ಕಾಡ್ತಾ ಇದೆಯಾ ನಮ್ಗೆ? ಎಲ್ಲಾದ್ರಲ್ಲೂ ನಾವು ಹಿಂದೆ ಇರ್ತೀವಿ. ಹಾಗಾಗಿ ನಾವು ಈಗ ಎಷ್ಟೋ ಪ್ರಕರಣಗಳು ನಾವು ನೋಡಿದೀವಿ, ಪ್ರತಿಭಟನೆಯನ್ನು ಸಹ ಮಾಡ್ತಾನೇ ಬಂದಿದೀವಿ. ಯಾಕಂದ್ರೆ ನಮ್ಮನೆ ಹೆಣ್ಮಕ್ಳು ಬೇರೆ ಅಲ್ಲ, ಪಕ್ಕದ ಮನೆ ಹೆಣ್ಮಕ್ಳು ಬೇರೆ ಅಲ್ಲ. ಕಾಲೇಜ್ ಆವರಣದಲ್ಲಿ ಯುವತಿಯರಿಗೆ ಕೊಲೆ ಮಾಡ್ತಾರೆ. ಆಮೇಲೆ ನಾವು ಆಸ್ಪತ್ರೆಗಳಿಗೆ ನಮ್ಗೆ ಹುಷಾರಿಲ್ಲ ಅಂದಾಗ ಭಗವಂತ ಅಂತೂ ಕಣ್ಣಿಗೆ ಕಾಣಲ್ಲ, ಆದ್ರೆ ಕಾಣ ಭಗವಂತ ನಮ್ಮ ವೈದ್ಯರಾಗಿರ್ತಾರೆ.
ವೈದ್ಯರಿಗೂ ಸಹ ಅಲ್ಲಿ ಕೆಲಸ ಮಾಡಕ್ ಬಿಡದೆ ಅಲ್ಲಿ ಕೊಲೆ ಮಾಡ್ತಾರೆ ಅಂದ್ರೆ ಇನ್ನೇನು ನಾವು ನಾಳೆ ದಿನ ನಮ್ಮ ಯುವ ಪೀಳಿಗೆ ಮಕ್ಕಳು, ಈಗ ನಮ್ದೇನೋ ನಡೀತಾ ಇದೆ, ಯಾಕಂದ್ರೆ ಇದೇ ರೀತಿ ನಾವು ಪ್ರತಿಭಟನೆ ಮಾಡ್ಕೊಂಡು ಹೋಗ್ತಾ ಇರ್ತೀವಿ, ನಮಗೂ ಒಂದಿನ ಏನ್ ಮಾಡ್ತಾರೋ ಇವರು ಈ ಸರ್ಕಾರದವರು ಅಂತ ಗೊತ್ತಿಲ್ಲ. ಆದ್ರೆ ನಾವು ಇಟ್ಟ ಹೆಜ್ಜೆ ನಾವು ಹಿಂದೆ ಇಡಬಾರ್ದು, ಹೋರಾಟ ಮಾಡ್ಬೇಕು. ಯಾಕಂದ್ರೆ ನಮಗೋಸ್ಕರ ಅಲ್ಲ, ನಮ್ಮ ಯುವ ಪೀಳಿಗೆ ಇದೆ, ನಮ್ಮನ್ನು ಅವಲಂಬಿಸಿ ನಮ್ಮ ಮಕ್ಕಳಿದ್ದಾರೆ, ನಮ್ಮ ಮೊಮ್ಮಕ್ಕಳಿದ್ದಾರೆ. ಆ ಹೋರಾಟಕ್ಕೆ ನಾವು ಪ್ರತಿ ದಿನ ನಾವು ಹೋರಾಟದಲ್ಲಿ ನಾವು ಕೈ ಜೋಡಿಸ್ಬೇಕಾಗತ್ತೆ. ಹಾಗೇನೆ ಈಗ ರೇಷನ್ ಕಾರ್ಡ್ ವಿಚಾರಕ್ಕೆ ಬಂದ್ರೆ ಹೇಳ್ತಾರೆ ಕಾರ್ ಇರೋರ್ಗೆ ನಾವು ರೇಷನ್ ಕಾರ್ಡ್ ಕಡಿತ ಮಾಡ್ತಾ ಇದ್ದೀವಿ ಅಂತ. ಈಗ ಕೆಲವೊಂದು ಸಂದರ್ಭದಲ್ಲಿ ಅವಶ್ಯಕತೆ ಇರುತ್ತೆ, ಕಾರ್ ಏನ್ ದೊಡ್ಡ ಸಮಸ್ಯೆ ಅಲ್ಲ. ಆದ್ರೆ ನೀವು ನೋಡ್ರಿ, ಯಾರು ಅಗರ್ಭ ಶ್ರೀಮಂತ ಆಗಿರ್ತಾನೆ ಅವ್ರ ಮನೇಲಿ BPL card ಇರುತ್ತೆ. ಬಡವರು ತಿನ್ನಕ್ಕೆ ಅವ್ರಿಗೆ ಹುಡ್ಕೋಬೇಕಾಗತ್ತೆ, ಮೂರೊತ್ತಲ್ಲ ಒಂದೊತ್ತಿಗೂ ಅವ್ರು ಹುಡ್ಕೊಳ್ಳೋ ಪರಿಸ್ಥಿತಿ ಇರ್ತಾರೆ. ಅಂತವ್ರ ಮನೆಗೆ ಹೋಗಿ ಇವರು ಇಲ್ಲ ಸಲ್ಲದ ಕ್ವೈರಿಗಳು ಹಾಕಿ ಅವರು ರೇಷನ್ ಕಾರ್ಡು ರದ್ದು ಮಾಡ್ತಾ ಬರ್ತಾ ಇದ್ದಾರೆ. ನಾನು ಇಲ್ಲಿರೋರು ಮಹಿಳೆಯರಿಗೆ ಎಲ್ಲರಿಗೂ ಒಂದು ಮನವಿ ಮಾಡ್ತೀನಿ, ಮುಂದಿನಗಳಲ್ಲಿ ಏನಿದು ರೇಷನ್ ಕಾರ್ಡ್ ಹಾವಳಿ ನಡೀತಾ ಇದೆ, ಯಾಕಂದ್ರೆ ಅದೊಂದು BPL card ಇಂದ ಒಂದು ಬಡ ಕುಟುಂಬಕ್ಕೆ ತುಂಬಾ ಉಪಕಾರ ಇದೆ. ಯಾಕಂದ್ರೆ ಮುಂದಿನಗಳಲ್ಲಿ ಅವ್ರಿಗೆ ಮೆಡಿಕಲ್ಗೂ ಸಹ ಅವ್ರಿಗೆ ಎಲ್ಲ ರದ್ದಾಗುತ್ತೆ. ಹಾಗಾಗಿ ನಾವ್ ಯಾವ್ದ್ರಲ್ಲಿ ಕೈ ಜೋಡಿಸ್ತಾ ಇದ್ರು ಪರವಾಗಿಲ್ಲ, ಆದ್ರೆ ಇದೊಂದು ರೇಷನ್ ಕಾರ್ಡ್ ವಿಚಾರವಾಗಿ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಅದರಲ್ಲಿ ನಾವು ಪ್ರತಿಭಟನೆ ಮಾಡಿ ಆದ್ರೂ ಆ BPL card ಏನು ಅವ್ರು ಕರೆಕ್ಟಾಗಿ ಪರಿಶೀಲನೆ ಮಾಡಿ ಯಾರು ಅದಕ್ಕೆ ಸಕ್ಕರಿದ್ದಾರೆ ಅವ್ರಿಗೆ ಖಂಡಿತವಾಗ್ಲೂ ಅದು ರೇಷನ್ ಕಾರ್ಡ್ ನೀಡೋ ತನಕ ನಾವು ಹೋರಾಟ ಮಾಡೋಣ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಹೋರಾಟದಲ್ಲಿ ನಿನ್ನೆ ಬೆಳಿಗ್ಗೆ 10 ಗಂಟೆಯಿಂದ ರಾತ್ರಿ ಹೆಚ್ಚು ಕಡಿಮೆ 10 ಗಂಟೆಯವರೆಗೆ ನಮ್ಮ ಎಲ್ಲ ನನ್ನ ಹಿರಿಯರೊಂದಿಗೆ ನಮ್ಮ ಮಹಿಳಾ ಮೋರ್ಚಾ ಮಹಿಳೆಯರು ಸಹ ಪ್ರಾಮಾಣಿಕವಾಗಿ ಕೈ ಜೋಡಿಸಿರ್ತಾರೆ.
ಬಹುಶಃ ಈ ರಾಜ್ಯದ ಜನರು, ಈ ರಾಜ್ಯದ ರೈತರು, ಈ ರಾಜ್ಯದ ದಲಿತರು ಸಿದ್ದರಾಮಯ್ಯನವರು ಒಳ್ಳೆ ಸರ್ಕಾರ ಕೊಡ್ತಾರೆ ಅಂತಕ್ಕಂಥ ಭಾವನೆಯಲ್ಲಿ, ಚಿಂತನೆಯಲ್ಲಿ, ಆಸೆಯಲ್ಲಿ ಇದ್ರು. ಬಹುಶಃ ಈ ಐದು ಬಿಟ್ಟಿ ಭಾಗ್ಯವನ್ನು ಕೊಟ್ಟು ಸುಳ್ಳನ್ನು ಜನತೆಗೆ ಹೇಳಿ ಅಧಿಕಾರಕ್ಕೆ ಬಂದ್ರು. 135 ಸೀಟು ನಾವು ಗೆದ್ದಿದ್ದೇವೆ. ಈ ರಾಜ್ಯದಲ್ಲಿ ನಾವು ಏನ್ ಬೇಕಾದ್ರೂ ಮಾಡಿದ್ರೆ ನಡೀತದೆ ಅಂತ ನೀವು ತಿಳ್ಕೊಂಡು ಈ ಏನು 5 ಬಿಟ್ಟಿ ಭಾಗ್ಯ ಇದೆ, ಆ 5 ಬಿಟ್ಟಿ ಭಾಗ್ಯನೂ ಕೂಡ ಸಂಪೂರ್ಣವಾಗಿ ಜನಕ್ಕೆ ತಲುಪಿಸಕ್ ನಿಮಗೆ ಆಗ್ಲಿಲ್ಲ. ಜನಗಳಿಗೆ ಹಣವನ್ನು ರೂಢೀಕರಿಸಿ ಆ ಏನು ಬಿಟ್ಟಿ ಭಾಗ್ಯಕ್ಕೆ ಕೊಡಬೇಕಿತ್ತು ಆ ಹಣ ನಿಮ್ಮ ಹತ್ರ ಇಲ್ಲ. ಹಾಗಾಗಿ ಒಂದೊಂದೇ ಹಗರಣ ಮಾಡ್ತಾ ಬಂದ್ರಿ. ಮೊದಲು ಸಮಾಜ ಕಲ್ಯಾಣ ಇಲಾಖೆಗೆ ದಲಿತರ ದುಡ್ಡಿಗೆ ಕೈ ಹಾಕಿದ್ರಿ. 11,144 ಕೋಟಿಯನ್ನು ಅಲ್ಲಿಂದ ಲಪ್ಟಾಯಿಸಿದ್ರಿ.
ಎಲ್ಲೂ ಬೀದಿಗಿಳಿಲಿಲ್ಲ ಸಂಘಟನೆಯವರು, ಎಲ್ಲೂ ದಲಿತರು ಬೀದಿಗಿಳಿಲ್ಲ ಅಂತ ಗೊತ್ತಾಯ್ತು. ಮತ್ತೆ 14,000 ಕೋಟಿಯನ್ನು ತೆಗೆದ್ರಿ. ಮತ್ತೆ 14,000 ಕೋಟಿ, ಒಟ್ಟು 25,000 ಕೋಟಿಯನ್ನು ಸಮಾಜ ಕಲ್ಯಾಣ ಇಲಾಖೆಯಿಂದ ಈ ರಾಜ್ಯದ ಏನು ಪರಿಶಿಷ್ಟರಿಗೆ ಸಿಕ್ಕಬೇಕಾಗಿದ್ದ ಹಣವನ್ನು ನೀವು ಮೊದಲನೇದಾಗಿ ಅಲ್ಲಿಂದ ತೆಗೆದ್ರಿ. ಮತ್ತೆ ಗೊತ್ತಾಯ್ತು ಇಲ್ಲಿ ಜನ ಯಾರು ಬೀದಿಗಿಳಿಯಲ್ಲ ಅಂತೇಳಿ ನೇರವಾಗಿ ವಾಲ್ಮೀಕಿ ಹಗರಣ ಕೈ ಹಾಕಿ ಅಲ್ಲಿ ಸುಮಾರು 187 ಕೋಟಿಯನ್ನು ಲೂಟಿನೇ ಮಾಡಿಬಿಟ್ರಿ. ಲೂಟಿ ಮಾಡಿ ಸಿದ್ದರಾಮಯ್ಯ ಮನೆಗೆ, ಸಚಿವರ ಮನೆಗೆ, ವಿವಿಧ ಚುನಾವಣೆಗೆ ಬಳ್ಳಾರಿಗೆ, ಆಂಧ್ರ ಪ್ರದೇಶಕ್ಕೆ ಈ ಕಡೆ ಎಲ್ಲ ಕಳಿಸ್ಬಿಟ್ರಿ. ಎಲ್ಲಿರೋದು? ನಮ್ಮ ಸರ್ಕಾರದ್ದು, ನಮ್ಮ ಜನತೆಯ ದುಡ್ಡನ್ನು ಲೂಟಿ ಮಾಡಿದ್ರಿ. ಯಾವುದೇ ಕಾರಣಕ್ಕೂ ನೀವು ಜನಗಳ ಪರವಾದ ಕೆಲಸ ಮಾಡಲಿಲ್ಲ, ಜನಗಳ ವಿರುದ್ಧವಾಗಿ ಕೆಲಸ ಮಾಡಿದ್ರಿ. ಈಗ ಯಾರು ಕೇಳಲ್ಲ ಅನ್ಕಂಡು, ಯಾರು ಕೇಳೋದಿಲ್ಲ ಅನ್ಕಂಡು ರೈತರಿಗೆ ಕೈ ಹಾಕಿದ್ರಿ. ಈಗ ರೈತರ ಭೂಮಿಗೆ ಕೈ ಹಾಕಿದ್ರಿ. ಯಾರ್ದು ಜಮೀನು ಹೋಗುತ್ತೆ ಗೊತ್ತಿಲ್ಲ, ಯಾರ್ದು ಮನೆ ಹೋಗುತ್ತೆ ಗೊತ್ತಿಲ್ಲ, ಯಾರ್ದು ಭವನ ಹೋಗುತ್ತೆ ಗೊತ್ತಿಲ್ಲ, ಯಾರ ಆಸ್ತಿ ಹೋಗುತ್ತೆ ಗೊತ್ತಿಲ್ಲ. ನಿಧಾನವಾಗಿ ಕೈ ಹಾಕ್ತೆ ಬಂದ್ರಿ. ಸಿದ್ದರಾಮಯ್ಯನವರೇ, ಜಮೀರ್ ಅಹಮದ್ ಅವರ ಮಾತನ್ನು ಕೇಳಿ ನೀವು ರಾಜ್ಯಾದ್ಯಂತ ಎಲ್ಲ ಆಸ್ತಿಗಳು ಎಲ್ಲೆಲ್ಲಿ ಒಳ್ಳೊಳ್ಳೆ ಆಸ್ತಿಗಳಿದೆ ಅದೆಲ್ಲ ಒಟ್ಟಿಗೆ ಸೇರ್ತಾ ಬಂದ್ರಿ. ಸಿದ್ದರಾಮಯ್ಯನವರೇ, ಜಮೀರ್ ಅಹಮದ್ ಅವರಿಗೆ ನೀವು ಮುಲಾಜು ಕೊಟ್ರಿ. ಜಮೀರ್ ಅಹಮದ್ ಅವರಿಗೆ ಚುನಾವಣೆ ಪ್ರಚಾರಕ್ಕೆ ಹೋದಾಗ ರೈತರು ಪಾಠವನ್ನ ಕಲಿಸಿದ್ದಾರೆ, ಕಪಾಳ ಮೋಕ್ಷ ಮಾಡೋದ್ರ ಮೂಲಕ ಪಾಠವನ್ನು ಕಲಿಸಿದ್ದಾರೆ. ಇದು ರಾಜ್ಯದಂತ ಆಗುತ್ತೆ ಜಮೀರ್ ಅಹಮದ್ ಅವರೇ. ರೈತರುಗಳು ಸುಮ್ಮನೆ ಬಿಡಲ್ಲ, ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡಲ್ಲ. ನೀವು ತಿಳ್ಕೊಂಡಿದ್ದೀರಿ, ಮತ್ತೆ ಜೇನಿನ ಗೂಡಿಗೆ ಕೈ ಹಾಕಿದಿರಿ. ಜೇನಿನ ಗೂಡಿಗೆ ಕೈ ಹಾಕಿದಿರಿ, ಯಾವ್ದಕ್ಕೆ ಕೈ ಹಾಕಿದಿರಿ? ರೇಷನ್ ಕಾರ್ಡಿಗೆ ಕೈ ಹಾಕಿದಿರಿ, ರೇಷನ್ ಕಾರ್ಡಿಗೆ ಕೈ ಹಾಕಿದಿರಿ. ಯಾರೋ ಸ್ನೇಹಿತರು ಹೇಳ್ತಿದ್ರು, ನಮಗೆ ಮೂಡದಲ್ಲಿ ನಾವು ಖಾತೆ ಕಟ್ಲಿಕ್ಕೆ ಹೋದ್ರೆ ಖಾತೆನೂ ಕಟ್ಸ್ಕೊಂತ ಇಲ್ಲ, ಇನ್ನೆಷ್ಟು ತಿಂಗಳಾಗುತ್ತೋ, ಈ ಸಿದ್ದರಾಮಯ್ಯ ನಂಬ್ಕೊಂಡು ನಾವು ಓಟ್ ಹಾಕಿದ್ವಿ, ಇನ್ನು ಮುಂದೆ ನಮ್ ಜೀವ ಇರೋವರೆಗೂ ಓಟ್ ಹಾಕಲ್ಲ ಅಂತೇಳಿ ಆ ಭಾಗದ ಒಬ್ರು ಹಿರಿಯರು ಮೊನ್ನೆ ನನ್ನ ಹತ್ರ ಹೇಳ್ತಿದ್ರು, ಬಂಧುಗಳೇ, ಈ ರಾಜ್ಯ ಸರ್ಕಾರ ಜನ ವಿರೋಧಿ ಸರ್ಕಾರ ಇದು ತೊಲಗಲೇಬೇಕು. ಇದು ಯಾವುದೇ ಕಾರಣಕ್ಕೂ ಕೂಡ ಈ ರಾಜ್ಯದಲ್ಲಿ ಈ ರಾಜ್ಯ ಸರ್ಕಾರ ಒಂದು ವೇಳೆ ಆಡಳಿತ ಇನ್ನೂ ಏನಾದ್ರೂ ಮಾಡಿದ್ರೆ ಜನಗಳ ರಕ್ತವನ್ನು, ಬಡವರ ರಕ್ತವನ್ನು, ರೈತರ ರಕ್ತವನ್ನು, ದಲಿತರ ರಕ್ತವನ್ನು, ಶೋಷಿತರ ರಕ್ತವನ್ನು ಹೀರೋದ್ರಲ್ಲಿ ನಂಬರ್ ಒನ್ ಆಗಿದೆ ಈ ಕುಳಿಗೆಟ್ಟು ಸರ್ಕಾರ. ಎಮ್ಮೆಯ ಚರ್ಮದಂತೆ ಇರುವಂತ ಸರ್ಕಾರ ಇದು ಮೊದಲಿಗೆ ತೊಲಗಬೇಕು. ಇದು ತೊಲಗಬೇಕು. ಇದು ತೊಲಗಿದ್ರೆ ಮಾತ್ರ ಈ ರಾಜ್ಯದ ಜನತೆಗೆ ನೆಮ್ಮದಿಯನ್ನು ಸಿಗೋದು. ಈ ರಾಜ್ಯದಲ್ಲಿ ನಾವು ಒಳ್ಳೆ ಆಡಳಿತವನ್ನು ಕೊಟ್ಟು ರಾಷ್ಟ್ರಕ್ಕೆ ಮಾದರಿ ಆಗ್ತೀವಿ ಅಂತ ಹೇಳ್ತಿದ್ರಿ. ಯಾವ್ದು ಮಾದರಿ? ಈ ಐದು ಒಂದ್ ಸಾಲು ಸಾಲು ಸಾಲಾಗಿ ಹಗರಣ ಇದೆಯಲ್ಲ, ಇದೇ ನಮ್ಮ ಮಾದರಿ. ನಮ್ಮ ಮೋದಿಯವರ ಬಗ್ಗೆ ನೀವು ಮಾತಾಡ್ತೀರಿ, ನಿಮಗೆ ನೈತಿಕತೆನೇ ಇಲ್ಲ. ಮೋದಿಯವರ ಬಗ್ಗೆ ಮಾತಾಡ್ಲಿಕ್ಕೆ ನೈತಿಕತೆನೇ ಇಲ್ಲ. ಅವರು ಇಷ್ಟು ವರ್ಷ ಆಡಳಿತದಲ್ಲಿ ಒಂದೇ ಒಂದು ಸಣ್ಣ ಹಗರಣ ಅವ್ರ ನೇತೃತ್ವದಲ್ಲಿ ನಡೆದೇ ಇಲ್ಲ. ನೀವು ಮೊದಲು ನೀವು ಹೇಗೆ ಬಡವ್ರಿಗೂ ಯಾವ ತರ ಅವ್ರಿಗೆ ವಾಪಸ್ ಕೊಡಬೇಕು, ಅದು ಕೊಟ್ಟಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾದಂತ ಹೋರಾಟವನ್ನು ಮಾಡ್ತೇವೆ.
ಕೆಲವು ಬಾರಿ ಟಿವಿನಲ್ಲಿ ನಮ್ಮ ಸಿಟಿ ರವಿಯಣ್ಣರ್ನ ಸಿದ್ದರಾಮುಲ್ಲಾ ಖಾನ್ ಅಂತ ಹೇಳಿದ್ರು ಅಂತಂದು ನಾವೆಲ್ಲ ನೊಂದ್ಕೊಂಡು ಯಾಕೆ ಹೇಳಿದ್ರು ಅಂದ್ರೆ, ಇವತ್ತಿನ ದಿನಗಳಲ್ಲಿ ನಮ್ಮ ರೈತರ ಭೂಮಿನ ಕೆಸದುಕೊಳ್ತಕ್ಕಂಥ ಕೆಲಸ ಯಾವತ್ತಾದ್ರು ಒಂದಿನ ಹಾಗೆ ಆಗುತ್ತೆ ಅಂತ ಮುಂದಿನ ದೃಷ್ಟಿ ಇಟ್ಕೊಂಡು ನಮ್ಮ ಸಿಟಿ ರವಿಯಣ್ಣವರು ನಿಮಗೆ ಸಿದ್ದರಾಮುಲ್ಲಾ ಖಾನ್ ಅಂತ ಬಿರುದನ್ನ ಕೊಟ್ಟಿದ್ರು. ಅದಕ್ಕೆ ತಕ್ಕವಾಗಿ ನೀವು ನಡ್ಕಂತ ಇದ್ದೀರಾ. ಯಾಕೆ ನಡ್ಕಂತ ಇದ್ದೀರಾ? ಈ ನಾಡಿನ ಮಗ ಅಲ್ವೇ ನೀವು, ಈ ದೇಶದ ಮಗ ಅಲ್ವೇ? ಒಂದು ಸ್ಥಾನಮಾನನ ನಮ್ಮ ಜನ ನಿಮಗೆ ಕೊಟ್ಟಿದ್ದಾರೆ ಅಂದ್ರೆ ಅದಕ್ಕೆ ಗೌರವಯುತವಾಗಿ ನೀವು ನಡ್ಕೋಬೇಕು. ಹಿಂದೂ ರಾಷ್ಟ್ರದಲ್ಲಿ ಮುಖ್ಯಮಂತ್ರಿ ಪ್ರಜೆಯಾಗಿ ನೀವು ಈ ನಮಗೆ ಹಿಂದೂಗಳಿಗೆ, ನಮ್ಮ ರೈತರಿಗೆ, ರೈತರ ಮಕ್ಕಳಿಗೆ ಎಲ್ಲ ಅನ್ಯಾಯ ಮಾಡ್ತಾ ಇದ್ದೀರಲ್ಲ, ಯಾಕೆ? ನಿಮಗೆ ಪ್ರಶ್ನೆ ಮಾಡೋ ಅಂತವ್ರು ಯಾರು ಇಲ್ವೇ? ಆದ್ರೆ ನಾವು ಹೆಣ್ಮಕ್ಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ವಿಧಾನಸೌಧದ ಮುಂದೆ ಕೂತು ನಾವು ಧರಣಿನ ಮಾಡ್ತೀವಿ ಅಂತ ನಾವು ಹೇಳ್ತಾ ಇದ್ದೀವಿ. ನೀವು ಆ ಸ್ಥಾನಕ್ಕೆ ಅರ್ಹರಲ್ಲ. ಯಾಕಂದ್ರೆ ನಮಗೆಲ್ಲ ಅನ್ನ ತಿನ್ನತಕ್ಕಂಥ ರೈತರು ಭೂಮಿ ಕಸ್ಕೊಂಡು ಭಿಕ್ಷೆ ಬೇಡ ಅಂತ ಪರಿಸ್ಥಿತಿನ ತರಬೇಕು ಅಂತ ಆಲೋಚನೆಯಲ್ಲಿ ನೀವಿದ್ದೀರಿ. ನಮ್ಮ ಹಿಂದೂ ಜನಗಳೆಲ್ಲ ದೇವಾಲಯಗಳಿಗೆ ದೇವರ ಅಭಿವೃದ್ಧಿ ಆಗ್ಲಿ, ದೇವಸ್ಥಾನಗಳು ಅಭಿವೃದ್ಧಿ ಆಗ್ಲಿ, ನಮ್ಮ ಹಿಂದೂ ರಾಷ್ಟ್ರ ಹೆಚ್ಚಿನ ಇದನ್ನ ಪಡ್ಕೊಂಡ್ಲಿ ಅಂತ ನಾವು ಕಾಣಿಕೆ ಡಬ್ಬಿಲಿ ಉಂಡಿಗೆ ದುಡ್ಡು ಹಾಕಿದ್ರೆ ನೀವು ಚರ್ಚು ಮತ್ತೆ ಮಸೀದಿಗಳನ್ನ ಕಟ್ಟಕ್ಕೆ ಯೋಚನೆ ಮಾಡ್ದಂಗ್ ದುಡ್ಡು ಕೊಡ್ತಾ ಇದ್ದೀರಾ. ಖಾಲಿ ಜಮೀನುಗಳು ಎಲ್ಲಿದ್ದಾವೆ ಅಲ್ಲೆಲ್ಲ ಅವರ ಮಸೀದಿಗಳನ್ನ ಕಟ್ತಾ ಕಟ್ತಾ ಹೋಗ್ತಾ ಇದ್ದಾರೆ. ಅವರು ವಕ್ಫ್ ಬೋರ್ಡಿಗೆ ಅವ್ರ ಅಕ್ವೈರ್ ಮಾಡ್ಕೊಂತಾನೆ ಇದ್ದಾರೆ. ಅದ್ರ ವಿರುದ್ಧ ನೀವೇನು ಕ್ರಮ ಕೈಗೊಳ್ತಾ ಇಲ್ಲ. ನೀವು ವಕ್ಫ್ ಬೋರ್ಡಿಗೆ ಸೇರಿಸಿ ಅವ್ರಿಗೆ ಅನ್ಯಾಯ ಮಾಡ್ತಾ ಇದ್ದೀರಾ. ನಿಮಗೆ ಓಟ್ ಹಾಕಿಕ್ಕೆ ನಾಲಾಯಕು ನೀವು ಮುಖ್ಯಮಂತ್ರಿ ಸ್ಥಾನದಲ್ಲಿ ಇದಕ್ಕೆ ನೀವು ನಾಲಾಯಕು, ನೀವು ರಾಜೀನಾಮೆ ಕೊಡ್ಬೇಕು ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
2013ಕ್ಕೆ ಮೊದಲನೇ ಬಾರಿಗೆ ಮುಖ್ಯಮಂತ್ರಿ ಆಗಿದ್ರು. ಅದಾದ ನಂತರ 2023ಕ್ಕೆ ಎರಡನೇ ಅವಧಿಗೆ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನವನ್ನು ತಗೊಂಡಿದ್ದಾರೆ. ಇಡೀ ರಾಜ್ಯದಲ್ಲಿ ಸಿದ್ದರಾಮಯ್ಯನವರು ಅವ್ರದೇ ಆದಂತ ಒಂದು ಬ್ರ್ಯಾಂಡ್ ನ ನಿರೂಪಿಸ್ಕೊಂಡಿದ್ರು. ನಾನು ಸಮಾಜವಾದಿಯಿಂದ ಬಂದಿರ್ತಕ್ಕಂಥವನು, ನಾನು ಸಮಾಜವಾದಿ ಮುಖ್ಯಮಂತ್ರಿ, ನನ್ನ ವಿರುದ್ಧ ಯಾವುದೇ ರೀತಿಯಾದಂತಹ ಭ್ರಷ್ಟಾಚಾರದ ಒಂದು ಸಣ್ಣ ಕಪ್ಪು ಚುಕ್ಕೆನೂ ಇಲ್ಲ, ಈ ರಾಜ್ಯದಲ್ಲಿ ನನ್ನನ್ನು ಬಿಟ್ಟರೆ ಉಳಿದಿರ್ತಕ್ಕಂಥ ಎಲ್ಲ ರಾಜಕಾರಣಿಗಳು ಭ್ರಷ್ಟರು, ಎಲ್ಲ ರಾಜಕಾರಣಿಗಳು ಭ್ರಷ್ಟರು ಅನ್ನೋ ರೀತಿಯಲ್ಲಿ ವಿಧಾನಸೌಧದ ಒಳಗೆ ಸಿದ್ದರಾಮಯ್ಯ ಗರ್ಜಿಸ್ತಾ ಇದ್ದಿದ್ದ ನಾವು 2013ರ ಹಿಂದಿನ ಸಿದ್ದರಾಮಯ್ಯನ ನಾವು ನೋಡಿದ್ದು. ಸತ್ಯವನ್ನ ಪದೇ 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 ಒತ್ತಿ ಒತ್ತಿ ಹೇಳುವ ಮುಖಾಂತರ ನಾನು ಶುದ್ಧ ಹಸ್ತ, ನಾನು ಶುದ್ಧ ರಾಜಕಾರಣಿ, ನಾನು ಯಾವುದೇ ರೀತಿಯಾದ ಭ್ರಷ್ಟಾಚಾರದಲ್ಲಿ ನಾನು ಮತ್ತು ನನ್ನ ಇಡೀ ಕುಟುಂಬ ಈವರೆಗೂ ಪಾಲ್ಗೊಂಡಿಲ್ಲ ಅಂತೇಳಿ ಸಿದ್ದರಾಮಯ್ಯ ಹೇಳ್ತಾ ಇದ್ದಿದ್ದು ನೋಡಿದಾಗ ನಮ್ಮಗಳಿಗೆ ಹೊರಗಡೆಯಿಂದ ಆ ವ್ಯಕ್ತಿನ ನೋಡುವಂತವ್ರಿಗೆ ಅನ್ಸಿತ್ತು, ಈ ಮನುಷ್ಯ ಎಲ್ಲೋ ಸಮಾಜವಾದಿಯಿಂದ ಬಂದಿರತಕ್ಕಂಥ ವ್ಯಕ್ತಿ, ಸರಳತೆಯನ್ನು ಮೈಗೂಡಿಸ್ಕೊಂಡಿರ್ತಕ್ಕಂಥ ವ್ಯಕ್ತಿ, ಒಬ್ಬ ಹಿರಿಯ ವಕೀಲ, ಈತ ಭ್ರಷ್ಟಾಚಾರಿ ಅಲ್ಲ ಅನ್ನೋದ ಈ ರಾಜ್ಯದ ಜನ ಒಂದು ಒಳ್ಳೆ ರೀತಿಯಲ್ಲಿ ಸಿದ್ದರಾಮಯ್ಯನ ನೋಡ್ತಾ ಇದ್ರು. 2013ಕ್ಕೆ ಮುಖ್ಯಮಂತ್ರಿ ಆದ ನಂತರ ಸಿದ್ದರಾಮಯ್ಯನವರ ಹಗರಣಗಳು ಒಂದೊಂದಾಗಿಯೇ ಹೊರಗಡೆ ಬರ್ತಾ ಹೋಯ್ತು. ಆದ್ರೆ ಯಾವುದು ನೇರವಾಗಿ ಭಾಗ ಆಗಿರ್ತಕ್ಕಂಥ ಹಗರಣಗಳು, ಅದರಲ್ಲಿ ಅವರ ಕುಟುಂಬದ ಅವರ ಮಗ ವಿದೇಶದಲ್ಲಿ ಹತ್ಯೆಯಾಗಿರೋದು, ಅದು ಅಸಹಜ ಸಾವು ಅಂತ ಹೇಳ್ತಾರೆ. ಆದ್ರೆ ವಿದೇಶದಲ್ಲಿ ಯಾವ ರೇವ್ ಪಾರ್ಟಿಯಲ್ಲಿ ಅವರು ಅವತ್ತಿನ ರಾತ್ರಿ ಪಾಲ್ಗೊಂಡಿದ್ರು, ಅಲ್ಲಿ ಏನೇನಾಯ್ತು, ಅಲ್ಲಿರ್ತಕ್ಕಂಥ ಮಧ್ಯ ಯಾವ ರೀತಿಯಾದಂಥ ಜಗಳ ಆಯ್ತು ಅನ್ನೋದು ಅದು ಜಗಜ್ಜಾಹೀರು. ಈ ರೀತಿಯಾಗಿ ಮುಖ್ಯಮಂತ್ರಿ ಅವಧಿಯನ್ನು ಮುಗಿಸಿರ್ತಕ್ಕಂಥ ಸಿದ್ದರಾಮಯ್ಯ 2023ರಲ್ಲಿ ಮುಖ್ಯಮಂತ್ರಿ ಆದಂತ ಸಂದರ್ಭದಲ್ಲಿ ನೇರವಾಗಿ karnataka ರಾಜ್ಯದ ದಲಿತ ಸಮಾಜಕ್ಕೆ ಮೀಸಲಿಟ್ಟಿದ್ದ ಹಣವನ್ನ ಅವರ ರಾಜಕೀಯ ಚಾಳಿಗೋಸ್ಕರ, ರಾಜಕೀಯ ದವಲಿಗೋಸ್ಕರ ಹಲವಾರು ಯೋಜನೆಗಳಿಗೆ ಕೊಡ್ತೀವಿ ಅನ್ನೋ ಮುಖಾಂತರ ಆ ಹಣವನ್ನು ಉಪಯೋಗಿಸಿದ್ರು. ಸಿದ್ದರಾಮಯ್ಯನವರಿಗೆ ತೋರಿಸುತ್ತೆ ನಮ್ಮ ರಾಜ್ಯದ ದಲಿತರ ಹಿಂದುಳಿದವರ ಬಗ್ಗೆ ನನಗೆ ಎಷ್ಟು ಕಾಳಜಿ ಇದೆ ಅಂತ ಹೇಳುದು. ನಂತರ ವಾಲ್ಮೀಕಿ ಹಗರಣದಲ್ಲಿ ನೇರವಾಗಿ ಸರ್ಕಾರದ ಬಾಕಿ, ಅವರ ಸರ್ಕಾರದಲ್ಲಿ ಸಚಿವರಾಗಿರ್ತಕ್ಕಂಥ ನಾಗೇಂದ್ರ ಕೈವಾಡ, ತನಿಖೆ ನಡೆದಂತ ಸಂದರ್ಭದಲ್ಲಿ ನಾಗೇಂದ್ರ ತಲೆದಂಡ ಆಯ್ತು, ಸಿದ್ದರಾಮಯ್ಯನ ತಲೆದಂಡ ಆಗ್ಬೇಕಿತ್ತು. ಅಲ್ಲೂ ನಾಗೇಂದ್ರನ ತಲೆದಂಡ ಮಾಡಿಕೊಂಡು ಜಾರ್ಕೊಂಡ್ರು. ತದನಂತರ ಮೂಡ ಹಗರಣದಲ್ಲಿ ಇಡೀ ರಾಜ್ಯದ ಉದ್ದಗಲಕ್ಕೂ ಭಾರತೀಯ ಜನತಾ ಪಾರ್ಟಿಯ ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ ವಿಜೇಂದ್ರ ಅವರ ನೇತೃತ್ವದಲ್ಲಿ ಬೃಹತ್ ಪಾದಯಾತ್ರೆ ಬೆಂಗಳೂರಿನಿಂದ ಮೈಸೂರುವರೆಗೆ ಸುಮಾರು 8 ದಿನಗಳ ಕಾಲ 150 ಕಿಲೋಮೀಟರ್ ಪಾದಯಾತ್ರೆಯ ಮುಖಾಂತರ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು ಅನ್ನೋ ಒತ್ತಡ ಇಡೀ ರಾಜ್ಯದ ಉದ್ದಗಲಕ್ಕೂ ಹಬ್ಬಿದಂತ ಸಂದರ್ಭದಲ್ಲಿ ತನಿಖೆ ಲೋಕಾಯುಕ್ತಕ್ಕೆ ಹೋಯ್ತು. ಲೋಕಾಯುಕ್ತಕ್ಕೆ ಹೋದಂತ ಸಂದರ್ಭದಲ್ಲಿ ಸಿದ್ದರಾಮಯ್ಯನ ವಿರುದ್ಧ ಆಪಾದನೆಗಳು ಮೇಲಿಂದ ಮೇಲೆ ಬರ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅವರ ವಿರುದ್ಧ ಎನ್ಕ್ವೈರಿ ಕಮಿಷನ್ ನೇಮಕ ಮಾಡಿ ಅವರ ತನಿಖೆ ಮಾಡಬೇಕು, ಅವ್ರನ್ನ ಎನ್ಕ್ವೈರಿ ಮಾಡಬೇಕು ಅಂತೇಳಿ ಹೇಳಿದಂತ ಸಂದರ್ಭದಲ್ಲಿ ನಾನೇನು ಶುದ್ಧ ಹಸ್ತ ಅಂತ ಹೇಳ್ಕೊಂಡು ನನ್ನ ಪಂಚೆಯಲ್ಲಿ ಒಂದೇ ಒಂದು ಕಪ್ಪು ಚುಕ್ಕಿ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, ಮತ್ತೆ ಯಾಕೆ ಸ್ವಾಮಿ ನಿಮ್ಮ ಧರ್ಮಪತ್ನಿಯವರು ಅವರ ಹೆಸರು ಮಾಡ್ಕೊಂಡಿರ್ತಕ್ಕಂಥ ನೂರಾರು ಕೋಟಿ ಬೆಲೆ ಬಾಳುವಂತ ಸೈಟ್ ಅನ್ನ ವಾಪಸ್ ಸರ್ಕಾರಕ್ಕೆ ಕೊಟ್ಟರು? ಯಾಕೆ ವಾಪಸ್ ಕೊಟ್ಟರು? ಈ ರಾಜ್ಯದ ಜನರ ಕ್ಷಮೆ ಕೇಳಬೇಕಿತ್ತು ನೀವು. ನನ್ನ ಮನೆಯಿಂದ ತಪ್ಪಾಗಿದೆ, ನನ್ನಿಂದ ತಪ್ಪಾಗಿದೆ ಅಂತೇಳಿ ಈ ರಾಜ್ಯದ ಜನರ ಕ್ಷಮೆ ಕೇಳಬೇಕಿತ್ತು. ಆದ್ರೂ ನಿಮ್ಮ ಮೊಂಡುತನ ಬಿಡ್ತಾ ಇಲ್ಲ. ನೀವು ನೇರವಾಗಿ ಭಾಗಿಯಾಗಿದ್ದಾರೆ. ನೀವು ಮತ್ತು ನಿಮ್ಮ ಕುಮ್ಮಕ್ಕಿನಿಂದ ನಿಮ್ಮ ಮನೆಯವರಿಗೆ ಆ ಸೈಟ್ ಬಂದಿದೆ, ನೇರವಾಗಿ ನಿಮ್ಮ ಮನೆ ಭಾಗಿಯಾಗಿದೆ, ವಾಪಸ್ ಸರ್ಕಾರಕ್ಕೆ ಕೊಡ್ತೀರಿ, ಅಪರಾಧಿ ಸ್ಥಾನದಲ್ಲಿ ನಿಂತಿದ್ದೀರಿ ನೀವು. ಆದ್ರೂ ನೀವು ರಾಜೀನಾಮೆ ಕೊಡ್ತಾ ಇಲ್ಲ, ಆದ್ರೂ ರಾಜೀನಾಮೆ ಕೊಡ್ತಾ ಇಲ್ಲ. ಮುಂದಿನ ಜನ್ಮದಲ್ಲಿ ನಾನು ಮುಸಲ್ಮಾನ್ ಆಗಿ ಹುಟ್ಟಬೇಕು, ಇಸ್ಲಾಮಿಕ್ ಧರ್ಮದಲ್ಲಿ ಹುಟ್ಟಬೇಕು ಅಂತ ಹೇಳ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯ, ನೀವು karnataka ರಾಜ್ಯವನ್ನ ಇಸ್ಲಾಮೀಕರಣ ಮಾಡಕ್ ಹೊರಟಿದ್ದೀರಿ, ಮುಖ್ಯಮಂತ್ರಿಯ ನಿಮ್ಮ ಅಧಿಕಾರವನ್ನ ದುರ್ಬಳಕೆ ಮಾಡ್ತಾ ಇದ್ದೀರಿ. ಇದಕ್ಕೆ ನಿಮ್ಮ ಏಜೆಂಟು ಜಮೀರ್ ಅಹಮದ್ ಖಾನ್. ನಿಮ್ಮ ಏಜೆಂಟಿನ ಮುಖಾಂತರ ಇಡೀ ರಾಜ್ಯದಲ್ಲಿ ರೈತರ, ಬಡವರ, ಮಠಾಧೀಶರ ಎಲ್ಲರ ಜಾಗವನ್ನ ವಕ್ಫ್ಗೆ ಸೇರಿಸುವಂತ ಕೆಲಸವನ್ನ ನೀವು ಮಾಡ್ತಾ ಇದ್ದೀರಲ್ಲ, ನಿಮಗೆ ಇದು ಶೋಭೆ ತರುತ್ತೆ ಸಿದ್ದರಾಮಯ್ಯನವರೇ, ಶೋಭೆ ತರುತ್ತೆ ನಿಮಗೆ. ನಿಮ್ಮ ಪಾಪದ ಕೊಡ ತುಂಬಿದೆ, ನಿಮ್ಮ ಪಾಪದ ಕೊಡ ತುಂಬಿದೆ. ನೀವು ರಾಜೀನಾಮೆ ಕೊಡ್ಲೇಬೇಕು. ರಾಜೀನಾಮೆ ಕೊಟ್ಟು ಈ ರಾಜ್ಯದ ಜನರ ಕ್ಷಮೆಯನ್ನು ನೀವು ಕೇಳಲೇಬೇಕು. ಅಂತ ದಿನ ಬಹಳ ದೂರ ಇಲ್ಲ, ಅಂತ ದಿನ ಬಹಳ ದೂರ ಇಲ್ಲ. ಅಲ್ಲಿವರೆಗೂ ಬಿಜೆಪಿ ರಾಜ್ಯದ ಉದ್ದಗಲಕ್ಕೂ ಬೇರೆ ಬೇರೆ ರೀತಿಯಲ್ಲಿ ತನ್ನದೇ ಆದಂತಹ ಹೋರಾಟವನ್ನು ಮಾಡುತ್ತೆ.
ಇಶಾ ಇಂಟೀರಿಯರ್ ಹಾಸನ ಇಲ್ಲಿದೆ ಉದ್ಯೋಗಾವಕಾಶಗಳು. ನೀವೇನಾದ್ರೂ BE civil, marketing, interior designer ಆಗಿ ಕರ್ತವ್ಯ ನಿರ್ವಹಿಸಲು ಆಸಕ್ತರಾಗಿದ್ರೆ ಈ ಕೂಡಲೇ ಕರೆ ಮಾಡಿ 9611808866. ವಿಶೇಷ ಸೂಚನೆ: ಆಟೋಕ್ಯಾಡ್ 2D 3D ಗೊತ್ತಿರಬೇಕು.
ಇದು public impact, ಜನಶಕ್ತಿಯೇ ನಿರ್ಣಾಯಕ.